ಒಬ್ಬನಿಗೆ ಉಬ್ಬಸ ಬಂದಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ?
ಆರಂಭದಲ್ಲಿ ಹೌದು ಹೌದು, ಸಾಧಾರಣವಾಗಿ ಆರಂಭವಾಗಿ ಅಪ್ಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಹೇಳ್ತೇವೆ.
ಹಾಂ
ಅದು ನೇಸಲ್ ಸೆಕ್ರೇಷನ್ ಜಾಸ್ತಿ ಆಗೋದು, ಸೀನು ಬರುವುದು, ನಿರಂತರವಾಗಿ ಶೀತ ಯಾವಾಗಲೂ ಬಿಡದೇ ಬರುವಂಥದ್ದು, ಪೋಸ್ಟ್ ನೇಸಲ್ ಡ್ರಿಪ್ ಅಂತ ಇದೆ.
ಹ್ಞೂ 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 ಹ್ಞೂ
ಅಂದರೆ ನಮ್ಮ ನೇಸಲ್ ಪಾತಿನ ಹಿಂಬದಿಯಿಂದ ಶ್ವಾಸಕೋಶಕ್ಕೆ ನಿರಂತರವಾಗಿ ಅದು ಡ್ರಿಪ್ ಆಗ್ತಾ ಇರ್ತದೆ.
ಹ್ಞೂ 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 ಹಾಂ ಹಾಂ
ಅದು ಕೂಡ ಒಂದು ಆರಂಭದ ಹಂತ.
ಹಾಂ ಹಾಂ ಹಾಂ
ಆವಾಗ ಅದನ್ನು ಸಹಜ ಉಪಾಯಗಳಿಂದ ಸ್ಟೀಮ್ ಇನ್ಹಲೇಷನ್ ಇರ್ಬೋದು, ಅಥವಾ ಉಸಿರಾಟ ಕ್ರಮವನ್ನು ಉತ್ತಮಗೊಳಿಸುವಂತಹ ವ್ಯಾಯಾಮಗಳಿರ್ಬೋದು, ಇವುಗಳಿಂದ ಸರಿಪಡಿಸಲಿಕ್ಕಾಗ್ತದೆ.
ಹಾಂ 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 ಹಾಂ
ಅಲ್ಲಿ ನಾವು ವಿಫಲರಾದರೆ ಅದು ಶ್ವಾಸಕೋಶವನ್ನು ಸೇರಿ ಅದು ನಮ್ಮ ಶ್ವಾಸ ಮಾರ್ಗಕ್ಕೆ ಅವರೋಧವನ್ನು ಅಥವಾ ಆಬ್ಸ್ಟ್ರಕ್ಷನ್ ಮಾಡ್ತದೆ.
ಹಾಂ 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 ಹ್ಞೂ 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 ಹ್ಞೂ
ಅದರಿಂದ ನಿರಂತರವಾಗಿ ಉಸಿರಾಟಕ್ಕೆ ಪ್ರಯತ್ನಗಳು ಹೆಚ್ಚು ಸಾಗ್ತಾ ಹೋಗ್ತವೆ.
ಓಕೆ.
ಎಫರ್ಟ್ಫುಲ್ ಬ್ರೀತಿಂಗ್ ಹೇಳ್ತೇವೆ ನಾವು.
ಹಾಂ ಹಾಂ
ನಿರಂತರವಾಗಿ ತನ್ನಷ್ಟಕ್ಕೆ ನಡೀತಿದ್ದ ಪ್ರತಿಕ್ರಿಯೆಯನ್ನು ಕೃತಕವಾಗಿ ಅವನು ಹೊರಗೆ ಹಾಕುವಂತಹ ಕೆಲಸಕ್ಕೆ ಪ್ರಯತ್ನ ಪಡ್ತಾನೆ.
ಒತ್ತಾಯ. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇದರಿಂದ lungs ಟಿಶ್ಯೂಗಳು ತುಂಬ ವೀಕ್ ಆಗ್ತಾ ಹೋಗ್ತವೆ.
ಓಕೆ.
ಕಡೆಗೆ ಅದು ನಿರಂತರವಾಗಿ ಅದರ ಅವರೋಧಗಳು ಮುಂದುವರಿಯುತ್ತಾ ಅವನಿಗೆ ನಿರಂತರವಾಗಿ ಸಮಸ್ಯೆಗಳು ಬೇರೆ ಬೇರೆ ರೀತಿಯಲ್ಲಿ ಗೊತ್ತಾಗ್ತದೆ.
ಹಾಂ ಓಕೆ.
ಆರಂಭದಲ್ಲಿ ಕೆಮ್ಮು ಬರ್ಬೋದು, ಕಫ ಬಾರದೇ ಇರ್ಬೋದು, ಕಫ ಬರ್ಬೋದು,
ಹಾಂ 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 ಹಾಂ
ಎದೆಯೆಲ್ಲ ಒಂಥರ ಬಿಗು ಹಿಡ್ಕೊಂಡ ಹಾಗೆ ಅಥವಾ ತುಂಬ ಚುಚ್ಚಿದ ಹಾಗೆ,
ಹಾಂ ಹಾಂ ಹ್ಞೂ ಹ್ಞೂ
ಡಿಫಿಕಲ್ಟಿ ಇನ್ ಬ್ರೀತಿಂಗ್ ಹೇಳ್ತೇವೆ ನಾವು.
ಹ್ಞೂ ಹ್ಞೂ
ಸಹಜ ಪ್ರಕ್ರಿಯೆಯಾದ ಶ್ವಾಸೋಚ್ಛ್ವಾಸದಲ್ಲಿ ತೊಂದರೆಗಳು, ನೋವು, ಇರಿಟೇಷನ್ನು ಇತ್ಯಾದಿಗಳನ್ನು ಕಾಣಬಹುದು.
ಹ್ಞೂ ಹ್ಞೂ ಓಕೆ.
ಕಫ ಹೋದ ಮೇಲೆ ಸ್ವಲ್ಪ ಅದರಿಂದ ಶಾಂತಿ ಅಥವಾ ಉಪಾಯ ಕೂಡ ತುಂಬ ಬೆನಿಫಿಟ್ ಕೂಡ ಕಾಣ್ಬೋದು.
ಹ್ಞೂ ಹ್ಞೂ ಹ್ಞೂ
ಮಲಕ್ಕೊಂಡ್ರೆ ಜಾಸ್ತಿ ಆಗ್ತದೆ. ಯಾಕೆ ಹೇಳಿದರೆ ಕಫ ಎಲ್ಲ ಜಾಗದಲ್ಲೂ ಕೂಡ ಸ್ಪ್ರೆಡ್ ಆಗಿರ್ತದೆ.
ಹ್ಞೂ ಹ್ಞೂ ಓಕೆ.
ನಾವು ಕೂತಾಗ ಅಥವಾ ನಿಂತಾಗ ಅದು ಗ್ರಾವಿಟೇಷನ್ ಫೋರ್ಸಿಂದಾಗಿ ಅದರ ಶ್ವಾಸಕೋಶದ ಕೆಳಭಾಗಕ್ಕೆ ಬಂದು ನಿಂತು ಮೇಲಿನ ಭಾಗದಿಂದ ಚೆನ್ನಾಗಿ ಏರ್ ಎಕ್ಸ್ಚೇಂಜ್ ಆಗ್ತಾ ಇರ್ತದೆ.
ಹಾಂ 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 ಉಸಿರಾಡಲಿಕ್ಕೆ ಆಗುತ್ತೆ. ಓಕೆ ಓಕೆ.
ಈ ಲಂಗ್ಸಿನ ಕೆಲಸ ಮುಖ್ಯವಾಗಿ ಆಕ್ಸಿಜನನ್ನು ಯೂಸ್ ಮಾಡಿ
ಹಾಂ ಹಾಂ
ವಿಶಿಯೇಟೆಡ್ ಬ್ಲಡ್ ಅಥವಾ ಅಶುದ್ಧ ರಕ್ತವನ್ನು ಶುದ್ಧ ರಕ್ತವಾಗಿ ಕನ್ವರ್ಟ್ ಮಾಡುವಂಥ ಕೆಲಸಗಳನ್ನು ಮಾಡಬೇಕಾಗ್ತದೆ.
ಹಾಂ ಓಕೆ. ಶ್ವಾಸಕೋಶ.
ಶ್ವಾಸಕೋಶ ಆ ಕೆಲಸವನ್ನು ಹೃದಯದ ಸಂಪರ್ಕದಲ್ಲಿ ಕಾರ್ಡಿಯೋ ರೆಸ್ಪಿರೇಟರಿ ಆ್ಯಕ್ಟಿವಿಟಿ ಇದರಿಂದ ನಡೀತಾ ಇರ್ತದೆ.
ಹ್ಞೂ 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 ಹ್ಞೂ
ಈ ಆಬ್ಸ್ಟ್ರಕ್ಷನಿಂದಾಗಿ ರಕ್ತ ಸಂಬಂಧವಾದಂತಹ ಸಮಸ್ಯೆಗಳು ಅಥವಾ ಉಸಿರಾಟಕ್ಕೆ ಸಂಬಂಧಿಸಿದಂತಹ ಅನಾಕ್ಸಿಯಾ ಅಥವಾ ಆಕ್ಸಿಜನ್ನ ಪ್ರಮಾಣ ಕಡಿಮೆಯಾಗಿ ಬೇರೆ ಬೇರೆ ರೀತಿಯ ಚಿಹ್ನೆಗಳು ಕೂಡ ಕಾಣ್ಬೋದು.
ಹ್ಞೂ ಹ್ಞೂ ಓಕೆ.
patient ರೋಗಿಗೆ ಸ್ವಲ್ಪ ನಡೆದರೂ ಶ್ರಮ ಆಗೋದು, ಎತ್ತರ ಪ್ರದೇಶಗಳಿಗೆ ಹೋಗಲಿಕ್ಕೆ ಆಗದೇ ಇರೋದು, ಶೀತ ಪ್ರದೇಶಕ್ಕೆ ಕಾಲಿಡಲಿಕ್ಕೆ ಆಗದೇ ಇರೋದು, ಅಥವಾ ಶೀತ ವಸ್ತುಗಳನ್ನು ಹತ್ತಿರದಿಂದ ನೋಡಿದರೂ ಕೂಡ ಉಸಿರಾಟಕ್ಕೆ ತೊಂದರೆ ಬರುವಂಥದ್ದು, ಇಂತಹ ಕಾಯಿಲೆಗಳು ನಿರಂತರವಾಗಿ ಹೆಚ್ಚುತ್ತಾ ಹೋಗ್ತವೆ. ಒಂದು ದಿವಸ ಅವನು ಪರ್ಮನೆಂಟಾಗಿ ಶ್ವಾಸರೋಗದ ಪೇಷಂಟಾಗಿ ಕನ್ವರ್ಟ್ ಆಗ್ತಾನೆ. ಇದರಿಂದ ಹೊರಗೆ ಬರಲಿಕ್ಕೆ ಅವನು ವಿವಿಧ ಉಪಾಯಗಳನ್ನು ಕಂಡುಕೊಳ್ಬೇಕಾಗುತ್ತೆ. ಆರಂಭದಲ್ಲಿ ಅವರವರೇ ಏನೋ ಸ್ವಯಂ ವೈದ್ಯಕೀಯದಿಂದ ಏನೇನೋ ಮಾಡ್ಕೊಳ್ತಾರೆ, ಮತ್ತು ಆಸ್ಪತ್ರೆಗೆ ಹೋಗಿ ವೈದ್ಯರ ಹತ್ರ ತೋರಿಸ್ತಾರೆ. ಆವಾಗ ಅವರು ಬೇರೆ ಬೇರೆ ವಿಧಾನಗಳಿಂದ ಚಿಕಿತ್ಸೆಯನ್ನು ಮಾಡ್ತಾರೆ. ಒಂದೇ ಪದ್ಧತಿಯಲ್ಲಿ ವಿಶೇಷವಾದಂಥ ಚಿಕಿತ್ಸೆಗಳನ್ನು ಬೇರೆ ಬೇರೆ ಜನ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಟೈಮಿನಲ್ಲಿ ಮಾಡ್ಬೋದು. ಕೆಲವು ಸಮರ್ಪಕವಾಗಿರ್ಬೋದು, ಕೆಲವು ಅಸಮರ್ಪಕವಾಗಿರ್ಬೋದು. ಕೊನೆಯಲ್ಲಿ ಒಂದು ಸ್ಟೇಜಿನಲ್ಲಿ ಅದು ತುಂಬ ಕಂಟ್ರೋಲಿಗೆ ಬರಬಹುದು, ಅಥವಾ ರಿಪೀಟೆಡ್ಲಿ ಟ್ರಾನ್ಸಿಯೆಂಟ್ ಅಟ್ಯಾಕ್ಸ್ ಅಥವಾ ಫ್ರೀಕ್ವೆಂಟ್ ಅಟ್ಯಾಕ್ಸ್ ಬರ್ತಾ ಇರ್ಬೋದು, ಅಥವಾ ಒಬ್ಬನಿಗೆ ಅದರ ನಿರಂತರವಾದಂಥ ತೊಂದರೆಗಳು ಜೀವಮಾನಕ್ಕುದ್ದಕ್ಕೂ ನಡೀತಾ ಇರ್ಬೋದು, ಅಥವಾ ಅದರಿಂದ ಮರಣ ಕೂಡ ಸಂಭವಿಸಬಹುದು.
ಈಗ ಮಕ್ಕಳಲ್ಲಿ ನಾನು ಕೇಳಿದ್ದೇನೆ, ಹುಟ್ಟಿದ ಮಕ್ಕಳಲ್ಲಿ ಕೆಲವರಲ್ಲಿ ಈ ಉಬ್ಬಸ ಬರ್ತದೆ, ಅದು ಮತ್ತೊಂದು 10-12 ವರ್ಷದ ನಂತರ ಅದು ಕಡಿಮೆ ಆಗುತ್ತೆ ಅಂತ, ಇದು ಸತ್ಯನಾ?
ಅದು ಒಂದು ರೀತಿಯ ಇಮ್ಯುನಿಟಿ ಇರ್ತವೆ. ವ್ಯಾಧಿಕ್ಷಮತ್ವವನ್ನು ಹೊಂದುವಂತಹ ಸಮಯ 5 ವರ್ಷದ ಮೇಲೆ 10 ವರ್ಷದೊಳಗೆ ಸಾಧಾರಣವಾಗಿ ಎಲ್ಲ ಮಕ್ಕಳು, ಬಾಕಿ ಎಲ್ಲ ಆಹಾರ ಪೋಷಕಾಂಶಗಳು ನ್ಯೂನತೆಗಳು ಇಲ್ಲದಂತಹ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರ್ತದೆ. ಅಥವಾ ಅಪ್ಪ ಅಮ್ಮ ತುಂಬ ಆರೋಗ್ಯವಂತರಾಗಿದ್ದ ಮಕ್ಕಳಿಗೆ ಬರ್ಬೋದು, ಎಲ್ಲ ಮಕ್ಕಳಿಗೆ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅಥವಾ ಅವರು ಅನುಸರಿಸುವ ವಿಧಾನಗಳಿಂದಲಾಗಿಯೂ ಅದು ಅದಕ್ಕೆ ಸಮಸ್ಯೆ ಆಗ್ಬೋದು, ಅದನ್ನು ವಿರೋಧಿಸುವಂಥ ಶಕ್ತಿ ಅವರಲ್ಲಿ ಉಂಟಾಗದಿರ್ಬೋದು. ವ್ಯಾಧಿಕ್ಷಮತ್ವ ಅಥವಾ ಇಮ್ಯುನಿಟಿ ಪವರ್ ಅವರಲ್ಲಿ ಬರುವಲ್ಲಿವರೆಗೂ ಕೆಲವರಿಗೆ ಬೇಗ ಬರ್ಬೋದು, ಕೆಲವರಿಗೆ ಬರದೇ ಇರ್ಬೋದು, ಅಥವಾ ಕೆಲವರಿಗೆ ಔಷಧಿಯ ಮೂಲಕ ಬರ್ಬೋದು, ಅಥವಾ ಕೆಲವು ಪ್ರಕ್ರಿಯೆಗಳಿಂದ, ಉದಾಹರಣೆಗೆ ಪ್ರಾಣಾಯಾಮ, ಯೋಗ ಇತ್ಯಾದಿಗಳಿಂದ ಕೂಡ ಕೆಲವರು ತುಂಬ ಕಂಟ್ರೋಲ್ ಮಾಡುವಂಥ ವಿಧಾನ ಇದೆ. ನಮ್ಮ ಶಾಸ್ತ್ರದಲ್ಲಿ ಹೇಳಿದ್ದಾರೆ ಅದು ಯಾಪ್ಯ ವ್ಯಾಧಿ ಅಂತೇಳಿ. ಯಾಪ್ಯ ವ್ಯಾಧಿ ಅಂತ ಹೇಳಿದ್ರೆ ಯಾವಾಗ ನಾವು ಔಷಧಿಯನ್ನು ತಗೊಳ್ತಾ ಇದ್ದೇವೋ ಅಲ್ಲಿವರೆಗೂ ಅದು ತುಂಬ ಹತೋಟಿಯಲ್ಲಿರ್ತದೆ. ಯಾವಾಗ ಔಷಧಿ ಅಥವಾ ಪಥ್ಯಗಳನ್ನು ಮಾಡದೇ ಇರ್ತೇವೆ ಅಂದರೆ ಅವನಿಗೆ ಉಬ್ಬಸ ಕಾಯಿಲೆ ಬಂದಂಥ ಮನುಷ್ಯ ಆಗದಿದ್ದ ವಸ್ತುಗಳು ಅಂದರೆ ಈ ಕಾಯಿಲೆಗೆ ಕೆಲವು ಕಾರಣಗಳು ಹೇಳಿದ್ದಾರೆ. ಶೀತಲ ಜಲ ಇರ್ಬೋದು, cold ವಾಟರು, ಶೀತಲ ವಾಯು ಇರ್ಬೋದು, cold ಏರಿಗೆ ಎಕ್ಸ್ಪೋಸ್ ಆಗುವಂಥದ್ದು, ಅಥವಾ ಕೆಲವು ಧಾನ್ಯಗಳು, ವಿಶೇಷ ಧಾನ್ಯಗಳು, ಆಮೇಲೆ ಕೆಲವು ಸ್ನಿಗ್ಧ ಪದಾರ್ಥಗಳು ಅಂದರೆ ಆಯಿಲಿ ಫುಡ್ಗಳು, ಇವುಗಳಿಂದ ಸಾಧಾರಣವಾಗಿ ದೇಹದ ಅಲ್ಲಿ ವ್ಯತ್ಯಾಸಗಳು ಉಂಟಾಗಿ ಅವನಿಗೆ ಸಮಸ್ಯೆಗಳು ಬರ್ಬೋದು. ಇದೆಲ್ಲವನ್ನು ಮಾಡುವಂಥದ್ದು ನಮ್ಮ ಮೇಲೆ, ನಮ್ಮ ಮೈಯಲ್ಲಿ ಇರುವಂತಹ ವ್ಯಾಧಿಕ್ಷಮತ್ವ ಅಥವಾ ಇಮ್ಯುನಿಟಿ ಪವರ್. ಈ ಇಮ್ಯುನಿಟಿ ಪವರ್ ಯಾವಾಗ ಸೋಲ್ತದೋ ಆವಾಗ ಎಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಮುಖ್ಯವಾಗಿ ಇದರಲ್ಲಿ ಶ್ವಾಸರೋಗದಲ್ಲಿ ಇದನ್ನು ಕಾಣ್ಬೋದು. ಆಗ ರಕ್ತ ಪರೀಕ್ಷೆ ಮಾಡ್ತಾರೆ. ರಕ್ತ ಪರೀಕ್ಷೆ ಮಾಡುವಾಗ ಇಮ್ಯುನೋಗ್ಲೋಬಿನ್ ಲೆವೆಲಲ್ಲಿ ವೇರಿಯೇಷನ್ಸ್ ಇರ್ತದೆ, ಅಥವಾ ಬಿಳಿ ರಕ್ತ ಕಣಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಅದರಲ್ಲಿಯೂ ಇಸ್ನೋಫಿಲ್ ಎಂಬ ಒಂದು ಐಟಮ್ ಅಧಿಕ ಆಗಿರ್ತದೆ. ಟೋಟಲಿ ಆ ಮನುಷ್ಯನಿಗೆ ಕಾಯಿಲೆಯ ಸಂಪೂರ್ಣ ಸೋಂಕು ಕೂಡ ಆಗ ಬಂದಿರುತ್ತದೆ. ಇದುವೇ ಮುಂದೆ ಸೆಕೆಂಡರಿ ಇನ್ಫೆಕ್ಷನ್ ಆಗಿ, ಅಂದರೆ ಅದರಲ್ಲಿ ಇನ್ಫೆಕ್ಷನ್ ಆಗಿ ಬ್ಯಾಕ್ಟೀರಿಯಾಗಳಿಂದ ಒಳಗೆ ಆಕ್ರಮಣಕ್ಕೊಳಗಾಗಿ ಇನ್ಫೆಕ್ಷನ್ ಕಂಟಿನ್ಯೂ ಆಗ್ಬೋದು. ಆಗ ಸರಿಯಾದಂಥ ಚಿಕಿತ್ಸೆಗಳು ಬೇರೆ ಇರ್ತದೆ.
ಓಕೆ, ಈಗ ಪ್ರಾಥಮಿಕ ಹಂತದಲ್ಲಿ ಅವನಿಗೆ ಒಂದು ರೀತಿಯ ಉಸಿರು ತೆಗಿಲಿಕ್ಕೆ ಕಷ್ಟ ಆಗುವಂತಹ ಇದು ಕಾಣ್ತದೆ.
ನಮಗೀಗ ವ್ಯಕ್ತಿ ಬರುವಾಗಲೇ ಅವನಿಗೆ ತುಂಬ ಕಷ್ಟದಲ್ಲಿದ್ದಾನೆ ಎಂಬುದನ್ನು ಯಾರಿಗೂ, ವೈದ್ಯರಲ್ಲದವರಿಗೂ ಕೂಡ ಅನುಭವಿಸುವಂತಹ ಒಂದು ವ್ಯವಸ್ಥೆ ಕಾಣ್ತಾ ಇರ್ತದೆ. ಇನ್ನು ಕೆಲವು ಸಂದರ್ಭದಲ್ಲಿ ಅವನಿಗೆ ಹೊರಗಿಂದ ಏನು ಗೊತ್ತಾಗುವುದಿಲ್ಲ, ನೋಡುವಾಗ ಆರಾಮ ಇದ್ದಾಗ ಕಾಣ್ತಾನೆ. ಆದರೆ ಪರೀಕ್ಷೆ ಮಾಡುವಾಗ ಸ್ಟೆಥೋಸ್ಕೋಪಲ್ಲಿ ಪರೀಕ್ಷೆ ಮಾಡುವಾಗ
ಅದು ಸೆಕೆಂಡ್ರಿ ಅಂತ ಹೇಳ್ಬೋದು. ಯಾಕಂದ್ರೆ ಹೆಚ್ಚಿನವರಿಗೆ ನಾವು ನೋಡ್ತಾ ಇರ್ತೇವೆ, ಅವ್ರಿಗೆ ಒಂದು ರೀತಿಯಲ್ಲಿ ಶ್ವಾಸ ತೆಗಿಲಿಕ್ಕೆ ಕಷ್ಟ, ಏದುಸಿರು ಬರುವ ರೀತಿ.
ಏದುಸಿರು ಬರ್ತಾ ಅದರಿಂದಾಗಿ ಅವನಿಗೆ ಮೈಯೆಲ್ಲ ಬಿಳಿಚಿಕೊಂಡಿರ್ತದೆ, ಅಥವಾ ಸೈನೋಸಿಸ್ ಹೇಳ್ತೇವೆ, ತುಟಿ ಮತ್ತು ಬೆರಳುಗಳ ಬದಿಯಲ್ಲಿ ಎಲ್ಲ ಕಪ್ಪು ಅಥವಾ ನೀಲಿ ಲಕ್ಷಣಗಳು, ಸೈನೋಸಿಸ್ ಹೇಳ್ತೇವೆ, ಅಂಥದ್ದು ಕೂಡ ಕಂಡುಬರ್ತದೆ.
ಇದೆಲ್ಲ ಲಕ್ಷಣಗಳು
ಇದೆಲ್ಲ ಕಾರಣ ಏನಂದರೆ ಉತ್ತಮವಾದಂಥ ಆಕ್ಸಿಜನ್ ಸಪ್ಲೈ ಹರಿಯಿಲ್ಲ ಬಾಡಿ ತೋರಿಸ್ತದೆ.
ಸರಿಯಾಗಿ ಇಲ್ಲ ಓಕೆ.